ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Vijju village life ಕಡೆಯಿಂದ ನಿಮ್ಮೆಲ್ಲರಿಗೂ ನಮಸ್ಕಾರ ಹಾಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ನನ್ನ ಜೀವನದಲ್ಲಿ ಸ್ಪೆಷಲ್ ಆದ ದಿನ, ಅದು ನಿಮ್ಮ ಮುಂದೆ ಶೇರ್ ಮಾಡ್ಕೊತೀನಿ. ಇವತ್ತಿಗೆ ನಮ್ಮ ಮದುವೆಯಾಗಿ 19 ವರ್ಷ ಆಯಿತು, 20ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ನಿಮ್ಮ ಹರಕೆ ಹಾರೈಕೆ ಆಶೀರ್ವಾದ ಎಲ್ಲ ನಮ್ಮ ಮೇಲೆ ಬೇಕು, ನಮಗೆ ಬೇಕು. ಹಾಗೂ ಹೇಳಬೇಕು ಅಂತಂದರೆ ಉತ್ತರ ಕರ್ನಾಟಕದ ಜನಗಳನ್ನ ನೀವು ತುಂಬ ಇಷ್ಟಪಡ್ತಾ ಇದ್ದೀರಾ, ಅದರಲ್ಲೂ ಎಕ್ಸ್ಪೆಷಲಿ ನನ್ನನ್ನು ತುಂಬ ಇಷ್ಟಪಡ್ತೀರಾ. ನನ್ನ ಭಾಷೆ ಆಗಿರ್ಬೋದು, ನಾನು ಮಾತಾಡೋ ಸ್ಟೈಲ್ ಆಗಿರ್ಬೋದು, ನಾನು ಮಾಡೋ ಅಡುಗೆ ಆಗಿರ್ಬೋದು, ಹೀಗೆ ಇರಲಿ, ನಿಮ್ಮ ಪ್ರೋತ್ಸಾಹ ನನಗೆ ಹೀಗೆ ಇರಲಿ ಅಂತ ಹೇಳ್ತಾ ಇವತ್ತೊಂದು ಸ್ಪೆಷಲ್ ರೆಸಿಪಿ ಮಾಡಕತ್ತಿದ್ದೀನಿ ರೀ. ಏನಪ್ಪ ಅಂತಂದ್ರೆ ಉತ್ತರ ಕರ್ನಾಟಕದ ಕಡೆ ಸ್ಪೆಷಲ್ ಆಗಿರುವಂಥ ಹುಗ್ಗಿ ಪಾಯಸ. ನಮ್ಮ ಕಡೆ ಏನು ಹೇಳ್ತೀವಿ ಅಂದ್ರೆ ಗೋಧಿ ಹುಗ್ಗಿ ಅಂತೀವಿ. ನಿಮ್ಮ ತಿಳಿಯೋ ರೀತಿಲಿ ಹೇಳ್ಬೇಕಂತಂದರೆ ಹುಗ್ಗಿ ಅಂದರೆ ಪಾಯಸ, ಗೋಧಿ ಪಾಯಸ ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡೋದು ಅಂತ ನಿಮ್ಮ ಮುಂದೆ ತೋರಿಸ್ಕೊತೀನಿ. ಹಂಗಂದ್ರೆ ನೋಡ್ರಿ, ಈಗ ಮಳೆಗಾಲ ಚಾಲು ಆಯಿತು. ಮಳೆಗಾಲದಲ್ಲಿ ಗೋಧಿ ಐಟಮ್ಸ್ ನಾವು ಜಾಸ್ತಿ ಮಾಡೋದು, ಗೋಧಿ ಐಟಮ್ಸು, ಸ್ವೀಟ್ ಐಟಮ್ಸು ಜಾಸ್ತಿ. ಯಾಕಂದರೆ ಮಳೆಗಾಲದಲ್ಲಿ ಸ್ವಲ್ಪ ಬೆಚ್ಚಗಿರುತ್ತೆ ಅಂತ. ಆಮೇಲೆ ನಮ್ಮ ಕಡೆ ಜಾಸ್ತಿ ಅಂದ್ರೆ ಗೋಧಿ ಐಟಮು ಸ್ವೀಟ್ ಹಾಕಿ ಮಾಡೋದ್ರಲ್ಲಿ ಇವಾಗ ಮಳೆಗಾಲ ದಿನದಲ್ಲಿ ಅದು ಶಕ್ತಿದಾಯಕ, ಮನುಷ್ಯನಿಗೊಂದು ಶಕ್ತಿ. ಹೀಗಾಗಿ ನಮ್ಮ ಹಿರಿಯರೆಲ್ಲ ಹಿಂಗೆ ಮಾಡ್ಕೋತ ಬಂದಾರ್ರಿ. ಬೇಸಿಗೆ ದಿನದಲ್ಲಿ ಮಾತ್ರ, ಯಾಕಂದ್ರೆ ನಮ್ಮ ಸೈಡು ಬೇಸಿಗೆ ದಿನದಲ್ಲಿ ಬಿಸಿಲು ಅಂತಂದರೆ ನಮ್ಮ ಅಜ್ಜಂದ್ರ ಕಾಲದಲ್ಲಿ ಅವ್ರಿಗೆ ಅವಾಗೆಲ್ಲ ಟ್ರೀಟ್ಮೆಂಟ್ ಇದ್ದಿದ್ದಿಲ್ಲ, ಅವಾಗೆಲ್ಲ ಹಾಸ್ಪಿಟ್ಲ್ ಅನ್ನೋದು ಗೊತ್ತಿದ್ದಿಲ್ಲ. ಜ್ವರ ಬಂದರೆ ಆಮೇಲೆ ಸರ್ದಿ ಅಂದರೆ ಶೀತ ಆದಾಗ ಹುಗ್ಗಿ ಮಾಡ್ಕೊಂಡು ಉಂಡ್ರೆ ಅವ್ರಿಗೆ ಜಟಾಪಟ್ ಜಟ್ ಖಾಲಿಯಾಗಿ ಹೋಗ್ತಿತ್ತು ನೋಡ್ರಿ, ಓಡಿ ಹೋಗಿಬಿಡ್ತಿತ್ತಂತ. ಅದನ್ನ ನಮ್ಮ ಅಜ್ಜಿಯರು ನಮ್ಮ ಮುಂದೆ ಹೇಳ್ತಾರೆ. ನಾವು ಅದನ್ನ ನೆನೆಸ್ಕೊಂಡು ನಗ್ತಾ ಇರ್ತೀವಿ, ಯಾಕಂದ್ರೆ ನಮಗೆ ಆ ಅನುಭವ ಇಲ್ಲ. ಸ್ವಲ್ಪ ನೆಗಡಿ ಬಂತು, ಜ್ವರ ಬಂತಂದ್ರೆ ಪಟ್ಟಂತ ಹಾಸ್ಪಿಟ್ಲಿಗೆ ಹೋಗಿಬಿಡ್ತೀವಿ. ಹಂಗಂತೇಳಿ ಆದರೂ ಫಾಲೋ ಮಾಡ್ತೀವಿ ರೀ ಹಿರಿಯರು ಹೇಳಿದಂಥದನ್ನೆಲ್ಲ. ಆದರೂ ಸುಳ್ಳು ಅಂತ ಅಲ್ಲ, ಅವ್ರು ಹೇಳೋದು ಯಾವಾಗಲೂ ನಿಜ ಇರ್ತೈತಿ. ಅವ್ರು ಹೇಳೋದನ್ನ ಒಂದು 50% ಆಫ್ ನಾವು ಫಾಲೋ ಮಾಡ್ಕೊಂಡು ಹೋಗ್ಲೇಬೇಕಲ್ಲ. ಅವ್ರ ಜೀವನ ಆ ಥರ ಇತ್ತು, ಆ ಥರ ಮಾಡಿದ್ರೆ ನಮ್ಮ ಜೀವನ ಈ ಥರ ಐತಿ. ಅವ್ರು ಹೇಳುವಂಥ ಹೆಲ್ದಿ ಫುಡ್ಗಳೆಲ್ಲ ನಾವು ಮಾಡ್ತಿರ್ತೀವಿ. ಅದು ಈ ಸದ್ ಕಡಿಮೆ ಆಗೈತೆ ರೀ, ಇವಾಗಿನ ಜನ್ರೇಷನ್ಗೆ ಭಾಳ ಅಂದ್ರೆ ಭಾಳ ಕಡಿಮೆ ಆಗೈತಿ. ಆದ್ರೆ ನಮ್ಮಲ್ಲಿ ಐತ್ರಿ ಇನ್ನೂ ಸಂಪ್ರದಾಯ ಅದು. ನಮ್ಮ ಅಜ್ಜಿಯರು ಏನು ಹೇಳ್ತಾರೆ, ಏನು ಕೇಳ್ತಾರೆ, ಬುದ್ಧಿವಾದ ಆಗಿರ್ಬೋದು, ಒಂದು ಅಡುಗೆ ಮಾಡೋ ವಿಷಯದಲ್ಲಿ ಆಗಿರ್ಬೋದು, ಅವ್ರು ಹೇಳದಂತೆ ನಾವು ಕೇಳ್ಕೊಂಡು ಬಂದಿದ್ದೀವಿ. ಅಂದರೆ ನಾವು ಈ ಮಟ್ಟಕ್ಕೆ ಬಂದು ತಲುಪಿದ್ದೀವಿ ಅಂದ್ರೆ ನಾವು ಆರೋಗ್ಯವಾಗಿದ್ದೀವಿ. ಇದುವರೆಗೂ ಹಾಸ್ಪಿಟ್ಲಿಗೆ ಹೋಗಿಲ್ಲ, ಯಾವುದು ಅಂಥ ಕಾಯಿಲೆ ಯಾವುದು ಬಂದಿಲ್ಲ. ಅವ್ರು ಹೇಳ್ದಂಥ ಅವರ ಹಾಕಿಕೊಂಡ ಮಾರ್ಗದಲ್ಲೇ ನಾವು ನಡೀತಾ ಇದ್ದೀವಿ. ಹೀಗೆ ನಿಮ್ಮ ಆಶೀರ್ವಾದ ಕೂಡ ನಮ್ಮ ಮೇಲೆ ಇರಲಿ, ನಿಮ್ಮ ಹಾರೈಕೆ ಕೂಡ ನಮ್ಮ ಮೇಲೆ ಇರಲಿ. ಹಾಗೆ ಹೇಳ್ಬೇಕಂದ್ರು ಸ್ನೇಹಿತರೆ, ಬೆಂಗಳೂರು ಸೈಡವರು, ಬೆಂಗಳೂರು, ಮೈಸೂರು, ಮಂಗಳೂರು ಕಡೆದವರೆಲ್ಲ ನಮ್ಮ ವಿಡಿಯೋ ನೋಡ್ತಾ ಇದ್ದಾರೆ. ಅವರಿಗೆ ನಾನು ಮಾಡಿರುವಂಥ ರೊಟ್ಟಿ ಆಮೇಲೆ ತರಕಾರಿ ಪಲ್ಯ ಇದು ಭಾಳ ಅಂದ್ರೆ ಭಾಳ ಇಷ್ಟಪಡಕತ್ತಾರೆ ರೀ. ಹೀಗಾಗಿ ನಾನು ಇನ್ನೂ ಹೆಚ್ಚಿನ ಅಡುಗೆಗಳು ಮಾಡ್ತೀನಿ. ಉತ್ತರ ಕರ್ನಾಟಕದ ಸಂಬಂಧಪಟ್ಟಿದಂಥ ಅಡುಗೆಗಳು ಇನ್ನೂ ಹೆಚ್ಚಿನ ಅಡುಗೆಗಳು ಮಾಡಿ ಮಾಡಿ ಹಾಕ್ತೀನಿ.
ನೀವು ನೋಡಿ ಇನ್ನೂ ಪ್ರೋತ್ಸಾಹಿಸಿ. ಯಾಕಂದ್ರೆ ನಮ್ಗೆ ಇಷ್ಟಪಡ್ತಾ ಇದ್ದೀರಿ, ನಮ್ಮ ಅಡುಗೆಗಳು ನೀವು ಇಷ್ಟಪಡ್ತಾ ಇದ್ದೀರಾ. ಯಾಕಂದ್ರೆ ನಿಮ್ಮ ಸೈಡ್ ಆ ಥರ ಮಾಡ್ಕೊಂಡು ತಿನ್ನೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಮಾಡೋ ರೊಟ್ಟಿ ಆಗಿರ್ಬೋದು, ಪಲ್ಯ ಆಗಿರ್ಬೋದು, ನೆಕ್ಸ್ಟ್ ಇನ್ನೊಂದು ರೆಸಿಪಿ ಆಗಿರ್ಬೋದು, ಅಜ್ಜಿ ಕಡೆಯಿಂದ ನನಗೆ ಗೊತ್ತಿಲ್ಲದವ್ರದ್ದೆಲ್ಲನೂ ಕೇಳ್ಕೊತೀನಿ, ಮಾಡ್ತೀನಿ. ಹಾಗೆ ನೀವು ಯಾವುದಾದ್ರೂ ಇನ್ನೂ ನಿಮ್ಗೆ ಬೇಕಾಗಿತ್ತು ಯಾವುದೋ ಇಂಥ ರೆಸಿಪಿ ಮಾಡಿ ಹಾಕ್ರಿ ಅಂತ ಹೇಳ್ಬೋದು, ನಾನು ಮಾಡ್ತೇನೆ ರೀ. ಜಾಸ್ತಿ ಮಾತಾಯಿತು ಅಂತ ಅನ್ಕೋಬೇಡ್ರಿ, ಯಾಕಂದ್ರೆ ಇವತ್ತು ಒಂದು ಖುಷಿಯಿಂದ ಮಾತಾಡ್ತಾ ಇದ್ದೀನಿ ನಾನು. ಬರ್ರಿ, ಇವತ್ತು ಹುಗ್ಗಿ ಮಾಡಕತ್ತೀನಿ, ಅದಕ್ಕೆ ಏನು ಬೇಕು, ಹೆಂಗೆ ಮಾಡ್ತೀನಿ ಅನ್ನೋದು ನಿಮ್ಮ ಮುಂದೆ ಶೇರ್ ಮಾಡ್ಕೊತೀನಿ. ಉತ್ತರ ಕರ್ನಾಟಕದ ಅಡುಗೆಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ, ಇನ್ನೂ ಬೆಳೆಸಿ. ನಾನು ಇವಾಗ ಇನ್ನೂ ಹೇಳ್ಬೇಕಂದ್ರೆ ಪುಟ್ಟ ಮಗು YTಯಲ್ಲಿ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಕೂಡ ಆರಾಮದ್ರಿ ನೋಡ್ರಿ. ಬರ್ರಿ, ಇವತ್ತು ಏನು ಮಾಡಕತ್ತೀವಪ್ಪ ಅಂತಂದ್ರೆ ಇವತ್ತೊಂದು ಸ್ಪೆಷಲ್ ಡೇ ಐತ್ರಿ. ಏನು ಅಂತ ಹೇಳ್ತೀನಿ. ಇವತ್ತು ನಮ್ಮ ಮದುವೆ ಆದ ವಾರ್ಷಿಕೋತ್ಸವ, ಮದುವೆ ವಾರ್ಷಿಕೋತ್ಸವ ಇದೆ, ಅಂದರೆ ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ. ಅದಕ್ಕಾಗಿ ಇವತ್ತು ಸ್ವೀಟ್ ಮಾಡ್ತಾಯಿದ್ದೀನಿ. ನಿನ್ನೆ ನೈಟು ಗೋಧಿ ನೆನೆ ಹಾಕಿದ್ದೆ. ಗೋಧಿ ಅಂದರೆ ಇವು ಹುಗ್ಗಿ ಮಾಡ್ತೀವಲ್ರಿ, ಗೋಧಿ ಪಾಯಸ ಮಾಡ್ತೀವಲ್ಲ, ಅದ್ರ ಅಕ್ಕಿ ರೆಡಿಮೇಡ್ ಸಿಗ್ತವೆ ಅಂಗಡಿಯಲ್ಲಿ, ಪಾಲಿಶ್ ಆಗಿರ್ತವೆ, ಮೇಲಿಂದೆಲ್ಲ ಸಿಪ್ಪೆ ಹೋಗಿರ್ತೈತಿ. ಈ ಥರ ನೋಡಿರಿ, ಬೆಳ್ಳಗೆ ಈ ಥರ ಇರ್ತಾವೆ. ಈ ಥರ ಇವು ನೈಟ್ ನೆನೆ ಹಾಕಿದ್ದೆ. ಇದು ಅರ್ಧ ಕೆಜಿ ತೊಗೊಂಡಿದ್ದೀನಿ ರೀ. ಇದು ಅರ್ಧ ಕೆಜಿ ಅಂದರೆ ಈ ಗ್ಲಾಸ್ನಿಂದ ಒಂದು ಅರ್ಧ ಗ್ಲಾಸ್ ಆಗಿದ್ದಾವೆ. ನೈಟ್ ನೆನೆ ಹಾಕಿದ್ದೀನಿ, ಯಾಕಂದರೆ ಇವು ಜಾಸ್ತಿ ಟೈಮ್ ತಗೋತೇವೆ ಹುಗ್ಗಿ ಮಾಡ್ಬೇಕಂದ್ರೆ, ಕುದಿಬೇಕಂದ್ರೆ. ನಮ್ಮ ಉತ್ತರ ಕರ್ನಾಟಕದ ಭಾಷೆದೊಳಗೆ ಹೇಳ್ತೀನಿ ನೋಡಿರಿ, ಹುಗ್ಗಿ, ಗೋಧಿ ಹುಗ್ಗಿ ಮಾಡಾಕತ್ತೀನಿ ನೋಡಿರಿ. ಗೋಧಿ ಹುಗ್ಗಿ ಮಾಡೋದಕ್ಕೆ ನಾ ರಾತ್ರಿನೇ ನೆನೆ ಹಾಕ್ಕೊಂಡಿದ್ದೀನಿ ಅಕ್ಕಿನ, ಅಂದರೆ ಇವು ಹುಗ್ಗಿ ಅಕ್ಕಿ ಅಂತಾರೆ. ರಾತ್ರಿ ನೈಟ್ ನೆನೆ ಹಾಕಿದ್ದೀನಿ. ಇವಾಗ ನೋಡಿರಿ ಈ ಥರ ನೋಡಿರಿ, ಸ್ಮ್ಯಾಶ್ ಮಾಡಿದ್ರೆ ಈ ಥರ ಇದೆ. ಈ ಥರ ನೆನೆದಿದ್ದಾವು, ಈ ಥರ ನೆನೆದಿದ್ದಾವಲ್ಲ, ಇವು ಬೇಗನೆ ಕುದ್ಬಿಡ್ತಾವೆ. ಒಂದು 3 ಸೀಟಿ ಅಂದರೆ 3 ವಿಸಿಲ್, ಕುಕ್ಕರ್ನಲ್ಲಿ 3 ವಿಸಿಲ್ ಹಾಕಿದರೆ ಸಾಕು, ಎಲ್ಲ ಕುದ್ದು ಸ್ಮ್ಯಾಶ್ ಆಗಿಬಿಟ್ಟಿರ್ತೈತಿ. ಆ ಥರ ಇದು ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ಬರ್ರಿ ಹಂಗೆ. ಈಗ ನೋಡಿ ಸ್ನೇಹಿತರೆ, ನೀರು ಇಷ್ಟೆಲ್ಲ ಕಾದಿದ್ದಾವಲ್ಲ, ಈ ನೀರಿಗೆ ನಾನು ಇವೇ ನೆನೆ ಹಾಕಿದ್ನಲ್ಲ ಅಕ್ಕಿ ಹುಗ್ಗಿ, ಇವನ್ನ ಹಾಕೊತೀನಿ ನೋಡಿರಿ. ಇವು ಕುದಿಬೇಕು. ಈ ಗ್ಲಾಸಿನಿಂದ ಒಂದು ಅರ್ಧ ಗ್ಲಾಸು ಅಂದರೆ 1.5 ಗ್ಲಾಸು ಹುಗ್ಗಿ ಅಕ್ಕಿ ತೊಗೊಂಡಿದ್ದೀನಿ. ಇದಕ್ಕೆ ಒಂದು 10 ಗ್ಲಾಸ್ನಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇನ್ನೂ ಹಿಡಿಯುತ್ತೆ, ಯಾಕಂದರೆ ಹುಗ್ಗಿ ಮಾಡ್ಬೇಕಾದ್ರೆ ನೀರು ಜಾಸ್ತಿ ಹಿಡಿಯುತ್ತೆ ಇದು. ಹೀಗಾಗಿ ಇದು ಬೇಯಿಸ್ತಾ ಬೇಯಿಸ್ತಾ ಇದು ಒಂದು ಸಾರಿ, ಇವಾಗ ಲಿಡ್ ಕ್ಲೋಸ್ ಮಾಡ್ತೀನಿ. ಕುಕ್ಕರ್ ಒಂದು 4 ವಿಸಿಲ್ ಹಾಕಿಸ್ತೀನಿ, ಆಮೇಲೆ ನೋಡೋಣ ಅದು ಹೇಗಾಗಿರುತ್ತೆ ಅಂತ. ಇದಕ್ಕೆ ಇವಾಗ ಸ್ವಲ್ಪ ಉಪ್ಪು ಹಾಕೋಬೇಕು. ಈಗ ನೋಡಿ ಸ್ನೇಹಿತರೆ, ಇವಾಗ ಇದಕ್ಕೆ ಇಷ್ಟು ಉಪ್ಪು ಹಾಕ್ತಾಯಿದ್ದೀನಿ.
ಅರ್ಧ ಕೆಜಿ ನಾವು ಗೋಧಿ ತೊಗೊಂಡಿದ್ವಿ, ಗೋಧಿ ಅಕ್ಕಿ ತೊಗೊಂಡಿದ್ವಲ್ಲ, ಇದಕ್ಕೆ ನಾವು 1 ಕೆಜಿ ಬೆಲ್ಲ ಹಾಕಬೇಕಾಗುತ್ತೆ, ಅಂದರೆ ಡಬಲ್ ಕ್ವಾಂಟಿಟಿ. ನೋಡಿ ಸ್ನೇಹಿತರೆ, ಇವಾಗ ಕರೆಕ್ಟಾಗಿ 4 ವಿಸಿಲ್ ಹಾಕಿದ್ದೀನಿ ನೋಡಿ. ಈ ಥರ ತೋರಿಸ್ತೀನಿ ತಡೀರಿ ನಿಮಗೆ. ಈ ಥರ ನೋಡಿ ಸ್ಮ್ಯಾಶ್ ಮಾಡಿದ್ರೆ ಈ ಥರ ಕೈಯಾಗಿ ಹಿಡಿದ್ರೆ ಬರುತ್ತೆ ನೋಡಿ, ಈ ಥರ ಫುಲ್ ಇವಾಗ ಕುದ್ದಿದೆ. ಇದನ್ನು ಸ್ವಲ್ಪ ಮುಗುಚ್ಕೊತೀನಿ. ಮುಗುಚ್ಕೊತೀನಿ ಅಂದರೆ ಈ ಥರ ಹಿಂಗಿರ್ತಲ್ಲ, ಈ ಥರ ಎಲ್ಲ ಫುಲ್ಲು ಸ್ಮ್ಯಾಶ್ ಮಾಡ್ತೀನಿ. ಮಾಡಿಕೊಂಡು ಆಮೇಲೆ ಸಿಗ್ತೀನಿ. ಆಮೇಲೆ ಬೆಲ್ಲ ಜಜ್ಜಿಟ್ಕೋಬೇಕು ಈ ಥರ. ನೋಡಿ ಸ್ನೇಹಿತರೆ, ಇದನ್ನು ಈ ಥರ ಸ್ಮ್ಯಾಶ್ ಮಾಡ್ಕೊತೀನಿ ಪೂರ್ತಿ ಈ ಥರ. ಅರ್ಧ ಕೆ ಜಿದು ನೋಡಿರಿ ಎಷ್ಟೊಂದಾಗಿದೆ, ಎಲ್ಲ ಫುಲ್ ಚಂದ ಕುದ್ಬಿಟ್ಟೈತಿ. ಈ ಥರ ಕುದಿಬೇಕ್ರಿ, ಕುದ್ರೇ ಭಾಳ ಸ್ಮೂತಾಗಿ ಚಂದಾಗುತ್ತೆ ಇದು. ಕಾಳು ಕಾಳಿತ್ತು ಅಂದ್ರೆ ಹಟ್ಟಿ ಸರಿ ಇರಲ್ಲ, ಆಮೇಲೆ ಸ್ಮೂತಾಗಿರ್ಬೇಕಿದು. ಇದಿಷ್ಟು ಎಲ್ಲ ಸ್ಮ್ಯಾಶ್ ಮಾಡ್ಕೊಂಬಿಟ್ಟು ಇಲ್ಲಿ ನೋಡಿರಿ 1 ಕೆಜಿ ಬೆಲ್ಲ ಇಟ್ಕೊಂಡಿದ್ದೀನಿ. ಇದು 1 ಕೆಜಿ ಬೆಲ್ಲ ಪೂರ್ತಿ ಜಜ್ಜಿಟ್ಕೊತೀನಿ. ಜಜ್ಜಿಬಿಟ್ಟು ಆಮೇಲೆ ಇದು ಇನ್ನೂ ಸ್ವಲ್ಪ ಕುದಿಯಾಕೆ ಇಡ್ತೀನಿ ರೀ. ಇದು ಬಿಸಿ ಹೋದ್ರೆ ಇದು ಮುಗುಚೋದಕ್ಕೋಸ್ಕರ ಕೆಳಗಿಟ್ಟಿದ್ದೀನಿ, ತಣ್ಣಗಾಗಲಿ ಅಂತ. ಇವಾಗ ಮುಗಿಸ್ಕೊಂಬಿಟ್ಟು ಮತ್ತೆ ಗ್ಯಾಸಿನ ಮೇಲೆ ಇಡ್ತೀನಿ. ಇದು ಕುದೀತಿರ್ತೈತಲ್ಲ, ಆವಾಗ ಇದು ಬೆಲ್ಲ ಸಣ್ಣ ಜಜ್ಕೊಂಬಿಟ್ಟು ಇದಕ್ಕೆ ಹಾಕಿ ಇನ್ನೂ ಕುದಿಸ್ಬೇಕು ರೀ ಇದನ್ನು. ಅಂದರೆ ಬೆಲ್ಲ ಎಲ್ಲ ಕುದೀತು ಅಂದ್ರೆ ಮತ್ತೆ ಒಂದು ಟೇಸ್ಟ್ ಬೇರೆ ಬರ್ತೈತೆ ರೀ, ಇದ್ರ ರುಚಿ ಬಿಡುತ್ತಿದು. ಆಮೇಲೆ ಇದಕ್ಕೆ ಗೋಡಂಬಿ, ಬಾದಾಮಿ, ಮನುಕ ಇವೆಲ್ಲ ತುಪ್ಪದೊಳಗೆ ಹುರ್ಕೊಂಡು ಹಾಕೊಂಡ್ಬಿಡೋಕ್ಕಾಗತ್ತೆ. ಸಾರಿ, ಗೋಧಿ ಅಕ್ಕಿ ತೋರಿಸ್ಬೇಕಂತ ಅಂದ್ಕೊಂಡೆ, ಕರೆಂಟ್ ಹೋಗಿತ್ತು ರಾತ್ರಿ ನೆನೆಹಾಕಿದ್ದನ್ನು, ಕರೆಂಟ್ ಹೋಗಿತ್ತಲ್ವಾ, ಹೀಗಾಗಿ ವಿಡಿಯೋ ಸರಿ ಬರೋದಿಲ್ಲ ಅಂಥೇಳಿ ತೋರಿಸೋಕ್ಕಾಗಲಿಲ್ಲ. ಇವಾಗ ಫುಲ್ ಎಲ್ಲ ಸ್ಮ್ಯಾಶ್ ಆಗೈತೆ ನೋಡಿರಿ. ಈ ಥರ ಆಗಬೇಕು ನೋಡಿರಿ, ಈ ಥರ ಎಲ್ಲ ಸ್ಮ್ಯಾಶ್ ಆಗೈತೆ, ಈ ಥರ ಆಗಬೇಕು. ಇದನ್ನು ಕುದಿಯೋದಕ್ಕೆ ಇಡ್ತೀನಿ. ಅಂದ್ರೆ ಕುದಿಯೋದಕ್ಕಂದ್ರೆ ಇದ್ರೊಳಗೆ ಮಾಡ್ತೀನಿ ರೀ, ಇದ್ರೊಳಗೆ ಚಂದ ಆಗುತ್ತೆ ಅದು. ಇದು ಕುಕ್ಕರೆಲ್ಲ ಬಾಯಿ ಅಗಲಿರುತ್ತೆ, ಇದ್ರೊಳಗೆ ಸರಿ ಬರೋದಿಲ್ಲ, ಇದ್ರೊಳಗೆ ಮಾಡ್ತೀನಿ. ಇದ್ರೊಳಗೆ ಮಾಡಿದರೆ ಚಂದ ಆಗುತ್ತದು. ಇದನ್ನು ಇದಕ್ಕೆ ಹಾಕೊಂಡ್ಬಿಡ್ತೀನಿ ನೋಡಿ ಸ್ನೇಹಿತರೆ. ಇವಾಗ ಬೆಲ್ಲ ಹಾಕಿಬಿಟ್ಟು ಈ ಗುಂಡಿ ಒಳಗೆ ಹಾಕಿಬಿಟ್ಟು ಕುದ್ಸಾಕತ್ತೀನಿ ನೋಡಿರಿ. ಸಣ್ಣ ಉರಿಯಲ್ಲೇ ಇಡಬೇಕು, ಸಣ್ಣ ಉರಿಯಲ್ಲಿಟ್ಟು ಕುದಿಸ್ಬೇಕು ಇದನ್ನು. ಅಂದ್ರೆ ಬೆಲ್ಲ ಎಲ್ಲ ಕಡೆನೇದಾಗಿ ಚಂದ ಕಲಿಬೇಕು. ಇದಕ್ಕೆ ಸ್ವಲ್ಪ ಶುಂಠಿ ಹಾಕಿರ್ತೀನಿ, ಹಸಿ ಶುಂಠಿ ಹಾಕ್ತೀನಿ.
ಏಲಕ್ಕಿ, ಶುಂಠಿ, ಸೋಪ್ ಹಾಕೋದಿಲ್ಲ, ಸೋಪ್ ಕಾಳು ಹಾಕೋದಿಲ್ಲ. ಗೋಡಂಬಿ, ಮನುಕ, ಆಮೇಲೆ ಬಾದಾಮಿ ತುಪ್ಪದಲ್ಲಿ ಫ್ರೈ ಮಾಡಿಬಿಟ್ಟು ಹಾಕ್ತೀನಿ. ನೋಡಿ ಸ್ನೇಹಿತರೆ, ಇವಾಗ ಮನುಕ ತೊಗೊಂಡಿದ್ದೀನಿ. ಮನುಕ, ಗೋಡಂಬಿ, ಆಮೇಲೆ ಸಾರಿ ಬಾದಾಮಿ ತೊಗೊಂಡಿದ್ದೀನಿ. ತುಂಡು ತುಂಡು ಮಾಡಿ ಇಟ್ಕೊಂಡಿದ್ದೀನಿ ಈ ಥರ. ಗೋಡಂಬಿ ತೊಗೊಂಡಿದ್ದೀನಿ, ಗೋಡಂಬಿ ಜಾಸ್ತಿ ತೊಗೊಂಡಿದ್ದೀನಿ. ಮನುಕ ಸ್ವಲ್ಪ ತೊಗೊಂಡಿದ್ದೀನಿ, ಬಾದಾಮಿ ಸ್ವಲ್ಪ ತೊಗೊಂಡಿದ್ದೀನಿ. ಇವಾಗ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ತುಪ್ಪ ಹಾಕಿದ್ದೀನಿ ನೋಡಿರಿ, ಎಷ್ಟು ತುಪ್ಪ ಹಾಕಿದ್ದೀನಿ. ಮನೆಯಲ್ಲೇ ತುಪ್ಪ ಇದು, ಮನೆ ಊರ ಮನೆ ತುಪ್ಪ, ಆಕಳ ತುಪ್ಪ, ಘಮ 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 ಅನ್ನತ್ತೆ. ಇಲ್ಲಿ ನೋಡಿರಿ ಹುಗ್ಗಿ ರೆಡಿ ಆಯ್ತು. ಇವಾಗ ಕುದೀತಾ ಇದೆ ಹುಗ್ಗಿ. ನೋಡಿ ನೋಡಿ, ನಾವು ಹುಗ್ಗಿ ಅಂತ ಹೇಳ್ತೀವಿ. ನಿಮ್ಮ ಕಡೆ ಬೆಂಗಳೂರು, ಮೈಸೂರು ಸೈಡ್ ಇದು ಗೊತ್ತೈತೋ ಎಲ್ಲೋ ಗೊತ್ತಿಲ್ಲ. ಗೋಧಿ ಹುಗ್ಗಿ ಅಂದರೆ ಗೋಧಿ ಪಾಯಸ ಇವಾಗ ರೆಡಿಯಾಗಿದೆ. ಇದಕ್ಕೆ ಏನಿಲ್ಲ ರೀ, ಇವಾಗ ಗೋಡಂಬಿ, ಮನುಕ, ಆಮೇಲೆ ಬಾದಾಮಿ ಎಲ್ಲ ಫ್ರೈ ಮಾಡಿಬಿಟ್ಟು ಇದಕ್ಕೆ ಹಾಕ್ಕೊಂಡು ಮೇಲೆ ಒಣ ಕೊಬ್ಬರಿ ಪುಡಿ, ಒಣ ಕೊಬ್ಬರಿ ಪೌಡ್ರ್ ಹಾಕೊಂಡ್ಬಿಟ್ರೆ ಆಯ್ತು. ಇದಕ್ಕೆ ಆಲ್ರೆಡಿ ಇವಾಗ ಹಸಿ ಅಲ್ಲ ಅಂದರೆ ಹಸಿ ಶುಂಠಿ ಹಾಕಿಬಿಟ್ಟು ಕುದಿಸಿದ್ದೀನಿ, ಎಲ್ಲ ಕಡೆ ಅದ್ರ ಘಮ ಆಗಿರುತ್ತೆ. ಇವಾಗ ತುಪ್ಪದಲ್ಲಿ ಹುರಿತೀನಿ ನೋಡಿರಿ, ಒಂದೇ ಕೈಯಿಂದ ಆಗಲ್ಲ ಹಾಕೋದಕ್ಕೆ. ಮೊದಲು ಬಾದಾಮಿ ಹಾಕೊಂತೀನಿ. ಮೊದಲು ಗೋಡಂಬಿ ಹಾಕ್ಕೊಂಡಿದ್ದೀನಿ ನೋಡಿರಿ. ಘಮ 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 ಅನ್ನಕತ್ತೈತೆ ನೋಡಿರಿ ತುಪ್ಪ. ಈ ಕಡೆ ಬಂದರೆ ಹುಗ್ಗಿ ಕುದಿಯಾಕತ್ತೈತಿ. ಈ ಕಡೆ ಬಾದಾಮಿ ಗೋಡಂಬಿ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಇಲ್ಲಾಂದ್ರೆ ಜಾಸ್ತಿ ಕೆಂಪಗಾಗ್ಬಿಡ್ತಾವೆ. ಗೋಡಂಬಿ ಹಾಕೊಂಡ್ಬಿಡ್ತೀನಿ. ಗೋಡಂಬಿ ಜಾಸ್ತಿ ತೊಗೊಂಡಿದ್ದೀನಿ. ಒಂದೇ ಕೈಯಿಂದ ಮಾಡೋಕೆ ಹೋದರೆ ಈ ಥರ ಆಗುತ್ತೆ ನೋಡಿ.
ಜಾಸ್ತಿ ಕ್ವಾಂಟಿಟಿ ಮಾಡಕತ್ನಲ್ಲ, ಹೀಗಾಗಿ ಜಾಸ್ತಿ ತೊಗೊಂಡಿದ್ದೇನೆ ರೀ. ಗೋಡಂಬಿ ಜಲ್ದಿ ಕೆಂಪಗಾಗ್ಬಿಡ್ತಾವೆ. ನೀವು ಫ್ರೈ ಮಾಡ್ಕೊಂಬಿಟ್ಟು ಸಿಗುತ್ತೆ ನಿಮ್ಗೆ, ಒಂದೇ ಕೈಯಿಂದ ಆಗ್ತಾಯಿಲ್ಲ. ಈಗ ನೋಡಿ ಸ್ನೇಹಿತರೆ, ಕರೆಕ್ಟಾಗಿ ನೋಡಿ, ಜಾಸ್ತಿ ಬಿಟ್ಟರೆ ಕೆಂಪಗಾಗ್ಬಿಡ್ತಾವೆ. ಇವಾಗ ಗ್ಯಾಸ್ ಬಂದ್ ಮಾಡ್ಕೊಂಡ್ಬಿಡ್ತೀನಿ. ಈಗ ಇದಕ್ಕೆ ಹಾಕೊಂಡ್ಬಿಡೋಣ. ನೋಡಿ, ಊರ ಮನೆ ತವಲಿ ಸಿಗುವಂಥ ತುಪ್ಪ, ಆಕಳ ತುಪ್ಪ. ಅದು ಫುಲ್ ಘಮ ಘಮ, ಎಷ್ಟು ಸ್ಮೆಲ್ ಅಂತೀರಾ, ನ್ಯಾಚುರಲ್ ತುಪ್ಪ ನೋಡ್ರಿ ಅದು. ಅಂದರೆ ಪ್ಯಾಕೆಟ್. ಊಟ ಆಯಿತು, ಇವಾಗ ನಾವು ಊಟ ಮಾಡ್ತಾಯಿದ್ದೀವಿ. ಗೋಧಿ ಹುಗ್ಗಿ, ಮಾವಿನಕಾಯಿ ಉಪ್ಪಿನಕಾಯಿ, ದಪ್ಪ ಮೆಣಸಿನ್ಕಾಯಿ ಪಲ್ಯ, ಪುಂಡೆ ಪಲ್ಯ, ಶೇಂಗಾ ಚಟ್ನಿ, ಚಪಾತಿ, ಹಪ್ಪಳ, ಒಂದು ಮಜ್ಜಿಗೆ ಮೆಣಸಿನ್ಕಾಯಿ. ಇಷ್ಟ ಐತೆ ನೋಡಿರಿ ಊಟ. ಆಮೇಲೆ ತುಪ್ಪನೂ ಹಾಕ್ಕೊಂಡಿದ್ದೀನಿ ಹುಗ್ಗಿ ಮೇಲೆ. ಬೇಕಂದರೆ ಹಾಲು ಹಾಕ್ಕೋಬೋದು. ಬರ್ರಿ, ಇಷ್ಟೈತಿ ಊಟ ಮಾಡೋಣ ಅಂತ. ಇವತ್ತಿನ ವಿಶೇಷವಾದ ದಿನದ ಅಡುಗೆ ಈ ಥರ ಇದೆ ಸ್ನೇಹಿತರೆ.